ಸೊ ನೀವು ಕೂಡ ಈ ಎಲ್ಲ ವಿಚಾರಗಳನ್ನು ನೋಡ್ತಿದ್ದೀರಿ. ಸೊ ನಿಮ್ಮ ಅಭಿಪ್ರಾಯವನ್ನು ಹೇಳೋದಾದರೆ?
ಸರ್, ಈಗ ಈಗ ಏನು ಎಕ್ಸಿಮೇಷನ್ ಮಾಡ್ತಾ ಇದ್ದಾರೆ, ಇಲ್ಲಿ ಸಿಕ್ಕಿದೆ ಅನ್ನುವಂಥದ್ದು ಅಥವಾ ಸಿಕ್ಕಿಲ್ಲ ಅನ್ನುವಂಥದ್ದು ಗೊತ್ತಿಲ್ಲ. ಯಾಕಂದರೆ ಎಸ್ ಐ ಟಿ ಅವರು ಅಫಿಷಿಯಲ್ ಆಗಿ ಅಥವಾ ಅವ್ರ ಜೊತೆ ಇರೋರು ಯಾರು ಕೂಡ ಹೇಳಿಲ್ಲ. ಬಟ್ ಈ ವ್ಯಕ್ತಿ ಆರೋಪ ಏನು ಮಾಡ್ತಾ ಇದ್ದಾನೆ ಅದು ಸತ್ಯ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಒಂದು ಆರೋಪ ಬಂದು ಇವನು ಒಬ್ಬ ಮಾತ್ರ ಹೇಳ್ತಾ ಇರುವಂಥದ್ದಲ್ಲ, ಇಲ್ಲಿ ಸ್ಥಳೀಯರು ನಾವು ಹಿಂದೆ ಏನು ಇಲ್ಲಿ ಗ್ರೌಂಡ್ ರಿಪೋರ್ಟ್ಗಳನ್ನು ಮಾಡಿದ್ವಿ ಮತ್ತು ಲೋಕಲ್ಸ್ಗಳನ್ನು ಮಾತಾಡ್ಸಿದ್ವಿ, ಅಂದರೆ media ಅಂತಲ್ಲ, ಜನರಲ್ ಆಗಿ ಬೇರೆ ಬೇರೆ ರೀತಿಯಲ್ಲಿ ಮಾತನಾಡ್ಸಿದ್ವಿ. ಆಗ ಸ್ಥಳೀಯರೆಲ್ಲರೂ ಕೂಡ ಇದೇ ಆರೋಪನ ಹೇಳ್ತಾ ಇದ್ದಾರೆ. ಸೊ ಈ ಒಂದು ಕಾಡಿನಲ್ಲಿ ಒಂದು ದೇಹ ಪತ್ತೆ ಆಗ್ತಾ ಇತ್ತು ಈ ರೀತಿ, ಮತ್ತು ಅದಾದ ನಂತರ ನಾಪತ್ತೆ ಆಗ್ತಾ ಇದ್ರು, ಈ ರೀತಿಯಾದ ಒಂದು ವಿಷಯ ಕೇಳಿ ಬರ್ತಾ ಇತ್ತು. ಸೊ ಅದರಿಂದ ಕನ್ಫರ್ಮ್ ಮಾಡ್ಕೊಳ್ಬೋದು ಈ ವ್ಯಕ್ತಿ ಹೇಳ್ತಾ ಇರುವಂಥದ್ದು ನಿಜ ಅಂತ ಸರ್.
ನಿಜ.
ಎಸ್.
ಮತ್ತೊಂದಷ್ಟು ಒಂದು ರೀತಿಯಾಗಿ ಸ್ವಾರಸ್ಯವಾಗಿ ಕೂಡ ಇವೆ ಇಲ್ಲಿ ಮತ್ತೊಂದು ಸುದ್ದಿ ಚರ್ಚೆ ಆಗ್ತಾ ಇದೆ. ಏನೋ ಒಂದು ಐದು ಗುಂಡಿಯಲ್ಲಿ ಯಾವುದೇ ರೀತಿಯ ಸಾಕ್ಷ್ಯಗಳು ಸಿಕ್ಕಿಲ್ಲ. ಮೊದಲು ಏನು ಬಂದಿದ್ದ ವ್ಯಕ್ತಿ ಭೀಮಾ ಅಂತ ಏನೀಗ ಕರೀತಾ ಇದ್ದಾರೆ, ಆ ವ್ಯಕ್ತಿನೇ ಬೇರೆ ವ್ಯಕ್ತಿ. ಈಗ ಏನು ಎಸ್ ಐ ಟಿ ಅವ್ರು ಕರ್ಕೊಂಡು ಬರ್ತಾ ಇದ್ದಾರೆ, ಆ ವ್ಯಕ್ತಿನೇ ಬೇರೆ ವ್ಯಕ್ತಿ. ಹೀಗಾಗಿ ಆ ಆ ವ್ಯಕ್ತಿ ಎಲ್ಲಿ ತೋರಿಸ್ಬೇಕೋ ಅಲ್ಲಿ ತೋರಿಸ್ತಾ ಇಲ್ಲ, ಎಲ್ಲವೂ ಕೂಡ ಚಿತ್ರಣ ಬದಲಾಗ್ತಿದೆ ಅನ್ನುವಂಥ ಒಂದಷ್ಟು ವಿಚಾರಗಳು ಕೂಡ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಈ ಬಗ್ಗೆ ಹೇಳೋದಾದ್ರೆ?
ಇಲ್ಲ ಸರ್, ಅದು ನಿನ್ನೆಯಿಂದಲೂ ಕೂಡ ಅದು ಯಾವಾಗ ಈ ವ್ಯಕ್ತಿನ ನಿನ್ನೆ ಕರ್ಕೊಂಡು ಬಂದರು ಎಸ್ ಐ ಟಿ ತಂಡದವರು, ಎಲ್ಲ ಕಡೆ ಚರ್ಚೆ ಆಗ್ತಾ ಇದೆ. ಬಟ್ ಯಾರು ಕೂಡ ಆ ವ್ಯಕ್ತಿನ ಲೈವ್ ಆಗಿ ನೋಡಿಲ್ಲ ಅಲ್ಲ. ಸೊ ನಮಗೂ ಕೂಡ ಅದೊಂದು ಕ್ವಶನ್ ಆಗಿ ಉಳಿದಿದೆ ಸರ್. ಅದನ್ನು ಒಟ್ಟಿನಲ್ಲಿ ಗೊತ್ತಿಲ್ಲ, ಆ ವ್ಯಕ್ತಿ ಯಾರೇ ಆಗಿರ್ಬೋದು, ಈಗ ಅವನೇನು ತೋರಿಸ್ತಾನೆ ಅನ್ನುವಂಥದ್ದು ಇಂಪಾರ್ಟೆಂಟ್ ಅಂತ ಹೇಳ್ತೀನಿ ಸರ್.
ಸೊ ನಿಮಗೆ ಕೂಡ ಒಂದಷ್ಟು ಈ ವಿಚಾರದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದೀರಿ. ನಿಮಗೆ ಗೊತ್ತಿರಂಗೆ ಇದೊಂದೇ ಪಾರ್ಟ್ ಅಲ್ಲ, ಬೇರೆ ಬೇರೆ ಕಡೆನೂ ಆ ರೀತಿಯಾಗಿ ನಡೆದಿದೆ ಅಂತ ಹೇಳಿದ್ರೆ ಏನು ಮಾಹಿತಿಗಳು ಇರುವಂಥದ್ದು?
ಹೌದು ಸರ್, ಇದೊಂದು ಜಾಗ ಅಂತಲ್ಲ, ಈಗ ಏನು ಇವರು ಸ್ಥಳ ಮಹಜರನ್ನ ಮಾಡಿದ್ದಾರೆ. ಈಗ ಮಾಡಿರುವಂಥದ್ದು ನೇತ್ರಾವತಿ ಸ್ನಾನಘಟ್ಟ ಮತ್ತು ಬಂಗಲೆಗುಡ್ಡೆ ಅಂತ ಒಂದು ಸ್ಥಳದಲ್ಲಿ. ಇದಲ್ಲದೇ ಇನ್ನೂ ತುಂಬ ಸ್ಥಳಗಳಿದೆ ಅಂತ ನಮಗೆ ಗ್ರೌಂಡ್ ರಿಪೋರ್ಟ್ ಮೂಲಕ ಸಿಕ್ಕಿರುವಂಥದ್ದು. ಯಾವುದು ಅಂದರೆ ಕಲ್ಲೇರಿ ಅಂತ ಒಂದು ಜಾಗ ಇದೆ, ಅಲ್ಲಿ ಬೋಳಿಯಾರ್ ಅಂತ ಕಾಡಿದೆ. ಸೊ ಅಲ್ಲೂ ಕೂಡ ಇತ್ತೀಚೆ ದೇಹಗಳು ಪತ್ತೆ ಆಗ್ತಾ ಇತ್ತು, ಊತಿರುವಂಥದ್ದು ಗೊತ್ತಿಲ್ಲ, ದೇಹಗಳು ಪತ್ತೆ ಆಗ್ತಾ ಇತ್ತು ಅಂತ ವಿಷಯಗಳು ಬಂತು. ಅದಾದ ನಂತರ ಈಗ ಈ ವ್ಯಕ್ತಿ ಕೊಟ್ಟಂಥ ಒಂದು ಕಂಪ್ಲೇಂಟ್ ಕಾಪಿಯಲ್ಲೂ ಸಹ ಕಲ್ಲೇರಿಯ ಪೆಟ್ರೋಲ್ ಬಂಕ್ ಸಮೀಪದಲ್ಲಿ ಒಂದು ಹನ್ನೆರಡು ವರ್ಷದ ಮಗು ಊತಿದ್ದೀನಿ ಅಂತ ಹೇಳಿದ್ರು. ಸೊ ಇದೆಲ್ಲವನ್ನು ನೋಡ್ತಾ ಇದ್ರೆ ಅವ್ರ ಗ್ರೌಂಡ್ ರಿಪೋರ್ಟ್ಗೂ ಅಥವಾ ಈ ಬರ್ತಿರುವಂಥ ಒಂದು ಕಂಪ್ಲೇಂಟಿಗೂ ಮ್ಯಾಚ್ ಆಗ್ತಾ ಇದೆ. ಮತ್ತು ಗೊಮ್ಮಟ ಬೆಟ್ಟ, ಸೊ ಇಲ್ಲೆಲ್ಲ ಜನಗಳಿಗೆ ಇದೊಂದು ರೀತಿ ಕಾಮನ್ ಆಗ್ತಾ ಇತ್ತು, ಹೇಗೆ ಪ್ರಾಣಿಗಳು ಸತ್ತು ಬೀಳ್ತಾ ಇರುತ್ತೋ ಸೊ ಅದೇ ರೀತಿ ಇಲ್ಲಿ ಜನಗಳು ಬೀಳ್ತಾ ಇರುವಂಥದ್ದನ್ನ ನೋಡಿ ಸುಮ್ಮನೆ ಆಗ್ತಾ ಇರುವಂಥದ್ದು ಕಾಮನ್ ಅಂತ ಹೇಳ್ಬೋದು ಸರ್ ಇಲ್ಲಿ.
ಓವರಾಲ್ ಆಗಿ ಈ ಒಂದು ಏನೊಂದು ಆ ವ್ಯಕ್ತಿ ಆರೋಪ ಮಾಡಿದ್ದಾನೆ, ಈ ರೀತಿ ಇಲ್ಲಿ ನಡೆದಿತ್ತು, ಸಾಕಷ್ಟು ಶವಗಳನ್ನು ನಾನು ಇಲ್ಲಿ ಹೂತಿದ್ದೇನೆ ಅನ್ನುವಂಥದ್ದು, ಆ ಸತ್ಯ ಆ, ಈಗ ಒಂದಷ್ಟು ತ- ತನಿಖೆ ಆಗ್ತಾ ಇದೆ. ಇಲ್ಲ, ಆ, ಇದಕ್ಕೆ ಒಂದು ತಾರ್ಕಿಕ ಅಂತ್ಯ ಈ ಪ್ರಕರಣದ ಮೂಲಕವೇ ಸಿಗುತ್ತೆ ಅನ್ನುವಂಥ ಭರವಸೆ ನಿಮಗೆ ಇದೆಯಾ ಅನ್ನುವಂಥದ್ದು?
ಎಸ್, ಹೌದು ಸರ್, ಈಗ ಸಿಗುತ್ತೆ ಅಂತ ನಂಬಿಕೆ ಇದೆ. ಯಾಕಂದರೆ ಈಗ ಆ ದೇಹಗಳು ಆಚೆ ಬಂದರೆ ಖಂಡಿತವಾಗ್ಲೂ ಅದಕ್ಕೊಂದು ಎನ್ಕ್ವೈರಿ ಅಂತ ಆಗೇ ಆಗುತ್ತೆ. ಯಾವುದು ಕೂಡ ಆ, ಈಗ ಕೆಲವೊಂದೊಂದು ಸುದ್ದಿಗಳು ಬಂದು ಕೆಲವೊಬ್ಬರು ವ್ಯಕ್ತಿಗಳು ಮಾತನಾಡಿದರು, ಏನು ದೇಹಗಳು ಪತ್ತೆ ಆಗ್ತಾ ಇದೆ ಅಥವಾ ಆಗಿದ್ರು ಅದಕ್ಕೆಲ್ಲ ದಾಖಲೆ ಇರುವಂತಹ ದೇಹಗಳು ಅಂತ. ಆದರೆ ಈಗ ಕಾಡಿನಲ್ಲಿ ಸಿಗ್ತಾ ಇರುವಂಥದ್ದಕ್ಕೆ ಯಾವುದೇ ದಾಖಲೆ ಇಲ್ಲ ಅನ್ನುವಂಥದ್ದು ಯು ಡಿ ಆರ್ ರಿಪೋರ್ಟ್ಗಳಲ್ಲಿ ಇದೆ. ಸೊ, ಈಗ ದೇಹಗಳ ಆಚೆ ಬಂದರೆ ಸೊ ನೋಡೋಣ ಅದಕ್ಕೆ ದಾಖಲೆಗಳು ಇದೆಯಾ ಇಲ್ವಾ ಅಂತ. ಇಲ್ಲ ಅಂದರೆ ಖಂಡಿತವಾಗ್ಲೂ ಆ, ಅದಕ್ಕೆ ಎನ್ಕ್ವೈರಿ ಆದ ನಂತರ ಒಂದು ಅಂತ್ಯ ಸಿಗುತ್ತೆ ಸರ್, ಆರೋಪಿಗಳು ಆಚೆ ಬರ್ತಾರೆ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.